ಬೆಂಗಳೂರಿನಲ್ಲಿ ಒಂದು ಅಮಾನುಷ ಕೃತ್ಯ ನಡೆದು ಹೋಗಿದೆ. ಇದು ಇವರಿಗೆ ಮನುಷ್ಯತ್ವ ಇದೆಯಾ ಇಲ್ವಾ ಅನ್ನೋದನ್ನ ನಾವು ಪ್ರಶ್ನೆ ಮಾಡಬೇಕಾದಂತಹ ಪರಿಸ್ಥಿತಿ. ಹಾಗಾದ್ರೆ ಆ ಘಟನೆಯ ಕುರಿತ ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಅದ್ರ ಜೊತೆಗೆ ಹತ್ತು ಹಲವು ಸುದ್ದಿಗಳಿದೆ, ಎಲ್ಲವನ್ನ ನೋಡ್ತಾ ಹೋಗೋಣ. ಆದ್ರೆ ಅದಕ್ಕೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ಬಟ್ಟೆ ಕದ್ದಿದ್ದಕ್ಕೆ ಅಮಾನುಷವಾಗಿ ಹಲ್ಲೆ, ವಿಡಿಯೋ ಆಧರಿಸಿ ಅಂಗಡಿ ಮಾಲೀಕನು ಅರೆಸ್ಟ್, ಮಹಿಳಾ ಸಂಘಟನೆಗಳಿಂದ ತೀವ್ರ ಆಕ್ರೋಶ. ಜೈಲಿನಲ್ಲಿ ಚಾಲೆಂಜಿಂಗ್ ಸ್ಟಾರ್ಗೆ ನರಕ ದರ್ಶನ, ಕ್ವಾರಂಟೈನ್ ಸೆಲ್ನಲ್ಲಿ ಚಕ್ರವರ್ತಿಗೆ ಹಿಂಸೆ, ಕೋರ್ಟ್ ಆದೇಶವಿದ್ರೂ ನೋ ಯೂಸ್ ಅಂತ ಕಣ್ಣೀರು. ಬುರುಡೆ ಕೇಸ್ನಲ್ಲಿ ವಿಪಕ್ಷಕ್ಕೆ ಮತ್ತೊಂದು ಅಸ್ತ್ರ, ಪಿಐಎಲ್ ರದ್ದಾಗಿದ್ರೂ ಎಸ್ಐಟಿಗೆ ಕೊಟ್ಟಿದ್ದಕ್ಕೆ ಕೆಂಡ, ಡ್ಯಾಮೇಜ್ ಕಂಟ್ರೋಲ್ ಮಾಡುತ್ತಾ ರಾಜ್ಯ ಸರ್ಕಾರ. ರೈತರ ವಿರೋಧದ ನಡುವೆಯೂ ಇಂದು ಕಾವೇರಿ ಆರತಿ, ಬೃಂದಾವನ ಬೋಟಿಂಗ್ ಪಾಯಿಂಟ್ ಬಳಿ ಕಾರ್ಯಕ್ರಮ, ರೈತ ಸಂಘಟನೆಯಿಂದ ಪ್ರತಿಭಟನೆಯ ಎಚ್ಚರಿಕೆ. ಮೈಸೂರಿನಲ್ಲಿಂದು ಎಸ್ಎಲ್ ಭೈರಪ್ಪ ಅಂತ್ಯಕ್ರಿಯೆ, ಸಕಲ ಸರ್ಕಾರಿ ಗೌರವದೊಂದಿಗೆ ಪ್ರಕ್ರಿಯೆ. ಇಂದು ಹಲವಾರು ರಾಜಕೀಯ ಗಣ್ಯರು ಭಾಗಿ. ಬೆಂಗಳೂರಿನಲ್ಲಿ ಇದೆಂಥ ಅಮಾನುಷ ಕೃತ್ಯ ಅನ್ನೋದನ್ನ ಪ್ರಶ್ನೆ ಮಾಡಬೇಕಾಗತ್ತೆ. ಕಾರಣ, ಇಂಥ ದೃಶ್ಯಗಳನ್ನ ನೋಡಿದ್ರೆ ಎಂಥವರು ಕೂಡ ಬೆಚ್ಚಿ ಬೀಳ್ತೀರಿ. ಹೀಗೂ ಮಾಡ್ತಾರಾ ಮನುಷ್ಯರು ಅನಿಸ್ಕೊಂಡವರು ಅಥವಾ ಇವರು ಕಟಕರ ಅನ್ನೋದು ಕೂಡ ಪ್ರಶ್ನೆ ಆಗ್ಬಿಡತ್ತೆ. ಮಹಿಳೆ ಅನ್ನೋದನ್ನ ನೋಡದೆ ಈ ರೀತಿ ಹಲ್ಲೆ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಪ್ರಶ್ನೆ. ಇದನ್ನ ನೋಡಿದ್ರೆ ಏನ್ ಅನ್ಬೇಕು ಅಂತ ಗೊತ್ತಾಗಲ್ಲ ಅಂಥ ದೃಶ್ಯಗಳು. ಬಟ್ಟೆ ಕದ್ದಿದ್ದಕ್ಕೆ ಈ ರೀತಿ ಹಲ್ಲೆ ಮಾಡೋದಾ? ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ರೆ ಸಾಕಾಗ್ತಿರ್ಲಿಲ್ವಾ? ಗ್ಯಾರಂಟಿ ನ್ಯೂಸ್ ನಲ್ಲಿ ಹಲ್ಲೆ ಹಾಗೂ ಸಿಸಿಟಿವಿಯ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಬೆಂಗಳೂರಿನಲ್ಲಿ ಆಗಿರುವಂತಹ ಘಟನೆ, ಬಟ್ಟೆ ಕದ್ದಿದ್ರೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳೋದಕ್ಕೆ ಪೊಲೀಸರು ಇರ್ತಾರಪ್ಪ. ಜಸ್ಟ್ ಒಂದು ಕಂಪ್ಲೇಂಟ್ ಸಾಕು, ಕಳ್ಳತನ ಮಾಡಿದ್ದಾರೆ ನಮ್ಮ ಅಂಗಡಿಯಲ್ಲಿ ಅಂತ. ಆ ಕಂಪ್ಲೇಂಟ್ ಕೊಡೋದನ್ನ ಬಿಟ್ಟು ಇವರೇ ಕಾನೂನನ್ನ ಕೈಗೆತ್ಕೊಂಡು ಇವರೇ ಪೊಲೀಸರಾಗಿ ಒಂದ್ ರೀತಿ ನೈತಿಕ ಪೊಲೀಸ್ ಗಿರಿ ಪ್ರದರ್ಶನ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಪ್ರಶ್ನೆ ಕಾಡ್ತಾ ಇದೆ. ಆ ದೃಶ್ಯಗಳನ್ನ ನೋಡಿದ್ರೆ ಜಸ್ಟ್ ಸಾರಿ ಕದ್ರು ಅನ್ನೋ ಕಾರಣಕ್ಕೆ ಮಹಿಳೆಗೆ ಈ ರೀತಿ ಮಾಡ್ಬಿಡೋದಾ? ಹಾಗಾದ್ರೆ ಆತ ಮಾಡಿದ್ದೇನು, ಏನಾಗಿದೆ, ಯಾವ ರೀತಿ ಅಮಾನುಷ ಕೃತ್ಯಕ್ಕೆ ನಮ್ಮ ಬೆಂಗಳೂರು ಸಾಕ್ಷಿಯಾಗಿದೆ ಅನ್ನೋದನ್ನ ದೃಶ್ಯಗಳ ಸಮೇತ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಹಾಗಾದ್ರೆ ಬೆಂಗಳೂರಿನಲ್ಲಿ ಈ ಅಮಾನುಷ ಕೃತ್ಯ ಆಗಿದ್ ಹೇಗೆ, ಯಾಕಾಯ್ತು, ಯಾವ ರೀತಿ ಹಲ್ಲೆ ಆಗಿದೆ ಆ ಮಹಿಳೆ ಮೇಲೆ? ಆ ದೃಶ್ಯಗಳನ್ನ ನೋಡಿದ್ರೆ ಎಂಥವರ ಕಣ್ಣಂಚುಗಳು ಕೂಡ ಒದ್ದೆ ಆಗ್ಬಿಡುತ್ತೆ. ಜಸ್ಟ್ ಒಂದ್ ಸಾರಿ ಕದ್ದಿದ್ದಕ್ಕೆ ಈ ರೀತಿ ಎಲ್ಲ ಮಾಡ್ತಾರಾ ಅಂತ. ಮಹಿಳೆಗೆ ಬೂಟ್ ಕಾಲಿನಿಂದ ಹಲ್ಲೆ ಮಾಡಿದ್ದಾನೆ ವಿಕೃತ ಮನಸ್ಥಿತಿಯ ವ್ಯಕ್ತಿ. ಮಾಯಾ ಸಿಲ್ಕ್ ಸ್ಯಾರಿ ಅಂಗಡಿ ಮಾಲೀಕನಿಂದ ಈ ಕೃತ್ಯ ನಡೆದು ಹೋಗಿದೆ. ಅವಿನ್ಯೂ ರಸ್ತೆಯಲ್ಲಿರುವಂತಹ ಮಾಯಾ ಸಿಲ್ಕ್ ಸ್ಯಾರೀಸ್ನ ಮಾಲೀಕ ಹಾಡ ಹಗಲೇ ಜನನಿಬಿಡ ರಸ್ತೆಯಲ್ಲಿ ಈ ಕ್ರೌರ್ಯ ನಡೆದು ಹೋಗಿದೆ. ನೋವಿನಿಂದ ಅಂಗಲಾಚಿ ಬೇಡ್ಕೊಂಡ್ರು ಕೂಡ ಶಾಪ್ ಮಾಲೀಕ ಬಿಟ್ಟಿಲ್ಲ ಮಹಿಳೆಯನ್ನ. ಆಂಧ್ರದ ಅನಂತಪುರ ಜಿಲ್ಲೆಯ ಹಂಪಮ್ಮ ಎಂಬಾಕೆಗೆ ಮನಸೋ ಇಚ್ಛೆ ಥಳಿಸ್ಬಿಟ್ಟಿದ್ದಾನೆ. ಹಂಪಮ್ಮ ಸೀರೆ ಕದಿಯುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಮಹಿಳೆಗೆ ಬೂಟ್ ಕಾಲ್ನಿಂದ ಹಲ್ಲೆ ಮಾಡಿ ವಿಕೃತಿ ಮೆರೆದಿದ್ದಾನೆ ಆ ವ್ಯಕ್ತಿ. ಮಾಯಾ ಸಿಲ್ಕ್ ಸ್ಯಾರೀಸ್ ಅಂಗಡಿ ಮಾಲೀಕ. ದೃಶ್ಯ ನೋಡ್ತಾ ಇದ್ದೀರಲ್ಲ, ಅಷ್ಟೂ ದೃಶ್ಯಗಳನ್ನ ಹೆಂಗಿದೆಯೋ ಹಂಗೆ ಇಡ್ತಾ ಇದ್ದೀವಿ, ಸ್ವಲ್ಪ ಬ್ಲರ್ ಮಾಡಿದ್ದೀವಿ, ಕಾರಣ ಅದನ್ನ ಹಂಗೆ ತೋರ್ಸಕ್ಕಾಗಲ್ಲ ಅಂತ. ನೋಡಿ, ಮಹಿಳೆ ಅಂಗಲಾಚಿ ಬೇಡ್ಕೊಳ್ತಾರೆ, ಕಾಲಲ್ಲಿ ಬೂಟ್ ಇದೆ, ಆ ಬೂಟ್ ಕಾಲಿಂದ ಆಕೆಗೆ ಮನಸೋ ಇಚ್ಛೆ ಹೊಡಿತಾ ಇರೋದು. ಒಬ್ಬಾತ ಆಕೆಯ ಕೈ ಹಿಡಿದು ಎಳಿತಾನೆ, ನಂತರ ಮನಸೋ ಇಚ್ಛೆ ಹಲ್ಲೆ ಮಾಡ್ತಾರೆ. ಆ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ಇಷ್ಟಕ್ಕೆಲ್ಲ ಕಾರಣ ಅವ್ರ ಅಂಗಡಿಯಲ್ಲಿ ಒಂದ್ ಸಾರಿ ಕದ್ರು ಅನ್ನೋ ಕಾರಣ. ಸಾರಿ ಕದ್ದಿದ್ರೆ ಪೊಲೀಸ್ ಠಾಣೆ ಇತ್ತು, ಕಂಪ್ಲೇಂಟ್ ಕೊಡಬಹುದಾಗಿತ್ತು. ಆದ್ರೆ ಕಾನೂನು ಕೈಗೆತ್ಕೊಂಡು ಈ ರೀತಿ ವರ್ತನೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ, ಯಾರೇ ನಿಮ್ಗೆಲ್ಲ ಅಧಿಕಾರ ಕೊಟ್ಟವರು ಅಂತ ನಾವು ಪ್ರಶ್ನೆ ಮಾಡಬಾರ್ದಾ? ಎಲ್ಲಿ ಬದುಕ್ತಾ ಇದ್ದೀವಿ, ಯಾರ ಮಧ್ಯೆ ಇದ್ದೀವಿ, ಎಂತ ವಿಕೃತ ಮನಸ್ಥಿತಿಗಳ ಮಧ್ಯೆ ನಾವು ಬದುಕ್ತಾ ಇದ್ದೀವಿ ಅನ್ನೋದನ್ನ ನಮ್ಮನ್ನ ನಾವು ಪ್ರಶ್ನೆ ಮಾಡಬೇಕಾದಂತಹ ಪರಿಸ್ಥಿತಿ. ಒಬ್ಬ ಮಹಿಳೆ ಅನ್ನೋದನ್ನ ನೋಡದೆ ಈ ರೀತಿ ಎಳೆದಾಡ್ತೀರಿ, ಸುತ್ತಲೂ ಜನ ನಿಂತು ನೋಡ್ತಾರಲ್ಲ ಈ ದೃಶ್ಯಗಳನ್ನ, ಇದಕ್ಕಿಂತ ವಿಪರ್ಯಾಸದ ಸಂಗತಿ ಮತ್ತೊಂದಿದೆಯಾ ಅನ್ನೋದು ಕೂಡ ಪ್ರಶ್ನೆ ಆಗುತ್ತೆ. ಸೆಪ್ಟೆಂಬರ್ 20ರ ಶನಿವಾರ ಮಧ್ಯಾಹ್ನ ಸೀರೆ ಕದ್ದಿದ್ರಂತೆ ಹಂಪಮ್ಮ. ಬಳಿಕ ಸಿಸಿಟಿವಿಯಲ್ಲಿ ನೋಡಿದ ಮಾಲೀಕನಿಗೆ ಈ ಮಾಹಿತಿ ಹೋಗುತ್ತೆ, ಸೀರೆ ಕದ್ದಿದ್ದಾರೆ ಅಂತ. ಕಳ್ಳತನದ ದೃಶ್ಯ ವಾಟ್ಸ್ಆಪ್ ಗ್ರೂಪ್ನಲ್ಲಿ ಶೇರ್ ಮಾಡ್ತಾರಂತೆ ಮಾಲೀಕ ಉಮೇದ್. ಭಾನುವಾರ ಮತ್ತೆ ಅದೇ ಏರಿಯಾದಲ್ಲಿ ಈ ಹಂಪಮ್ಮ ಕಾಣಿಸ್ಕೊಳ್ತಾರೆ. ಆಗ ವಿಡಿಯೋ ನೋಡಿದ್ದವರು ಉಮೇದ್ಗೆ ಮಾಹಿತಿ ಕೊಡ್ತಾರೆ, ನೋಡಿ ನಿಮ್ಮ ಅಂಗಡಿಯಲ್ಲಿ ಸಾರಿ ಕದ್ದಿದ್ರಲ್ಲ, ಆ ಹೆಣ್ಮಗಳಿಲ್ಲೇ ಓಡಾಡ್ತಿದ್ದಾರೆ ಅಂತ. ತಕ್ಷಣ ಸ್ಥಳಕ್ಕೆ ಹೋಗಿ ಹಿಗ್ಗಾಮುಗ್ಗಾ ಉಮೇದ್ ಥಳಿಸ್ಬಿಟ್ಟಿದ್ದಾರೆ. ತಾನು ಹೊಡೆದ ಬಳಿಕ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದಾರಂತೆ ಉಮೇದ್. ತನ್ನ ಕೋಪ ತೀರಿಸ್ಕೊಂಡ, ಆ ನಂತರ ಕಂಪ್ಲೇಂಟ್ ಕೊಡಕ್ ಮುಂದಾದ. ಕೇವಲ ಸಿಸಿಟಿವಿ ನೋಡಿ ಕೇಸ್ ದಾಖಲಿಸೋದಕ್ಕೆ ಪೊಲೀಸರು ಮುಂದಾಗ್ತಾರ? ತಾನು ಹಲ್ಲೆ ಮಾಡಿರುವ ಮಾಹಿತಿಯನ್ನ ಉಮೇದ್ ನೀಡೇ ಇಲ್ಲ. 3-4 ದಿನದ ಬಳಿಕ ಈ ಹಲ್ಲೆಯ ವಿಡಿಯೋ ವೈರಲ್ ಆಗುತ್ತೆ. ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಅಂಗಡಿಯನ್ನ ಮುತ್ತಿಗೆ ಹಾಕ್ತಾರೆ ಕನ್ನಡ ಪರ ಸಂಘಟನೆಯವರು. ಕೆಆರ್ ಮಾರ್ಕೆಟ್ ಪೊಲೀಸರು ಎಚ್ಚೆತ್ತ ಬಳಿಕ ಮಾಲೀಕನನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ರಾತ್ರಿಯೇ ನ್ಯಾಯಾಧೀಶರ ಮುಂದೆ ಆ ಮಾಲೀಕನನ್ನ ಪೊಲೀಸರು ಹಾಜರುಪಡಿಸಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಸೆಪ್ಟೆಂಬರ್ 20ರ ಶನಿವಾರ ಮಧ್ಯಾಹ್ನ ಹಂಪಮ್ಮ ಆ ಅಂಗಡಿಗೆ ಹೋಗ್ತಾರೆ, ಒಂದು ಸೀರೆ ಕದ್ದಿರ್ತಾರೆ. ಆ ದೃಶ್ಯಗಳನ್ನ ಅಂಗಡಿ ಮಾಲೀಕ ನೋಡ್ತಾರೆ. ನಂತರ ಎಲ್ಲರಿಗೂ ಕೂಡ ದೃಶ್ಯಗಳನ್ನ ತೋರಿಸಿರ್ತಾರೆ ಅಕ್ಕಪಕ್ಕ ಅಂಗಡಿಯವರಿಗೆ. ಜೊತೆಗೆ ಅದೇ ವಾರದಲ್ಲಿ ಮತ್ತೆ ಹಂಪಮ್ಮ ಅದೇ ಏರಿಯಾದಲ್ಲಿ ಓಡಾಡ್ತಾ ಇದ್ದ ಮಾಹಿತಿ ಉಮೇದ್ಗೆ ಗೊತ್ತಾಗುತ್ತೆ. ನಂತರ ಆ ಹೆಣ್ಣು ಮಗಳನ್ನ ಕರ್ಕೊಂಡು ಬಂದು ಈ ರೀತಿ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ. ಇಲ್ಲೂ ನೋಡಿ, ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದು ಸೀರೆ ಕದ್ದಿದ್ದಾರೆ ಅಂತ ಆ ದೃಶ್ಯಗಳನ್ನ ತೋರಿಸಿದ್ದಾರೆ, ಬಟ್ ಹೊಡೆದಿರೋ ದೃಶ್ಯ ತೋರಿಸಿಲ್ಲ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ಸೀನಿಯರ್ ರಿಪೋರ್ಟರ್ ಅಜಯ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಅಜಯ್, ಇದು ಒಂಥರ ನೈತಿಕ ಪೊಲೀಸ್ಗಿರಿ ರೀತಿ ಕಾಣಿಸ್ತಾ ಇದೆ. ಕದ್ದಿದ್ರೆ ಕಾನೂನು ಪ್ರಕಾರವಾಗಿ ಒಂದು ಕಂಪ್ಲೇಂಟ್ ಕೊಡಬಹುದಾಗಿತ್ತು, ಆ ಚೌಕಟ್ಟಲ್ಲಿ ಕ್ರಮ ಕೈಗೊಳ್ತಿದ್ರು ಪೊಲೀಸರು. ಅದನ್ನ ಬಿಟ್ಟು ಕಾನೂನನ್ನ ಕೈಗೆತ್ಕೊಂಡು ಈ ರೀತಿ ವರ್ತನೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಪ್ರಶ್ನೆ.
ಖಂಡಿತ ಶ್ರುತಿ, ಅಂದ್ರೆ ಅವಿನ್ಯೂ ರಸ್ತೆಯಲ್ಲಿರುವಂತಹ ಮಾಯಾ ಸಿಲ್ಕ್ಸ್ ಅಂತ ಏನು ಬಟ್ಟೆ ಅಂಗಡಿ ಇದೆ, ಆ ಬಟ್ಟೆ ಅಂಗಡಿಯ ಮಾಲೀಕ ಆಗಿರುವಂತಹ ಉಮೇದ್ ರಾಮ್ ಈ ರೀತಿಯಾಗಿ ಅಮಾನುಷವಾಗಿ ಒಬ್ಬ ವೃದ್ಧೆಯ ಮೇಲೆ ಮನ ಬಂದಂತ ಹಲ್ಲೆ ನಡೆಸಿರುವಂತಹ ಘಟನೆ ಕಳೆದ ಶನಿವಾರ ನಡೆದಿತ್ತು. ಅಂದ್ರೆ ಆ ಒಂದು ಮಾಲೀಕನ ಒಂದು ಉಮೇದ್ ರಾಮ್ ಏನಿದ್ದಾನೆ, ಆತನ ಒಂದು ಅಂಗಡಿ ಇದೆ ಅವಿನ್ಯೂ ರಸ್ತೆಯಲ್ಲಿರುವಂತಹ ಇದೇ ಅಂಗಡಿ ಆತನಿಗೆ, ಆತ ಈ ಅಂಗಡಿಯ ಮಾಲೀಕ. ಆತ ಏನ್ ಮಾಡ್ತಾನೆ, ಶನಿವಾರ ಈ ಮಹಿಳೆ ಏನಿದ್ದಾಳೆ ಆಂಧ್ರ ಪ್ರದೇಶ ಮೂಲದ ಹಂಪಮ್ಮ ಅಂತ ಹೇಳಿ, ಆಕೆ ಬಂದಂತ ಸಂದರ್ಭದಲ್ಲಿ ಈ ಅಂಗಡಿಯಲ್ಲಿ ಒಂದು 50 ಸೀರೆ ಉಳ್ಳುವಂತಹ ಚೀಲದ ಬ್ಯಾಗ್ ಅನ್ನು ಕದ್ದೊಯ್ದಿರ್ತಾಳೆ. ನಂತರ ಅದೊಂದು CCTV ಕೂಡ ರೆಕಾರ್ಡ್ ಆಗಿರುತ್ತೆ. ನಂತರ ಆ CCTVನ ನೋಡಿದಂತ ಮಾಲೀಕ ಏನಿದ್ದಾನೆ, ಕೆಲವೊಂದಷ್ಟು ಈ ಅವಿನ್ಯೂ ರಸ್ತೆಯಲ್ಲಿ ಕೆಲವೊಂದಷ್ಟು ಬಟ್ಟೆ ಅಂಗಡಿಗಳು ಯಾವ್ದಾವ್ದಿದೆ ಅಲ್ಲಿ ಎಲ್ಲರೂ ಕೂಡ ಒಂದು ಗ್ರೂಪ್ ಅನ್ನ ಮಾಡ್ಕೊಂಡಿದ್ದಾರೆ. ಆ ಗ್ರೂಪ್ ಅನ್ನ ಮಾಡ್ಕೊಂಡಂತ ವಾಟ್ಸ್ಆಪ್ ಗ್ರೂಪ್ಗೆ ನಂತರ ವಿಡಿಯೋವನ್ನ ಹರಿಬಿಡುವಂತ ಕೆಲಸವನ್ನ ಮಾಡ್ತಾನೆ. ನಂತರ ಈ ವೃದ್ಧೆ ಯಾರಾದ್ರೂ ಬಂದ್ರೆ, ಮಹಿಳೆ ಬಂದ್ರೆ ಇನ್ಫಾರ್ಮೇಶನ್ ಕೊಡಬೇಕು ಅಂತ ಹೇಳಿ ವಾಟ್ಸ್ಆಪ್ ಅಲ್ಲಿ ಒಂದು ಗ್ರೂಪ್ ನಲ್ಲಿ ವಿಡಿಯೋವನ್ನು ಕೂಡ, ಅಂದ್ರೆ CCTV ವಿಡಿಯೋವನ್ನ ಶೇರ್ ಕೂಡ ಮಾಡಿರ್ತಾಳೆ. ಅದಾದ ನಂತರವಾಗಿ ಅಂದ್ರೆ ಒಂದು ದಿನ, ಅಂದ್ರೆ ಶನಿವಾರ ಈ ಒಂದು ಕಳ್ತನ ಆಗಿರುತ್ತೆ. ಭಾನುವಾರ ಇದೇ ಅವಿನ್ಯೂ ರಸ್ತೆಯಲ್ಲಿ ಮಹಿಳೆ ಬಂದಂತ ಸಂದರ್ಭದಲ್ಲಿ ಇಲ್ಲಿರುವಂತ ಕೆಲವೊಂದಷ್ಟು ಜನಗಳು ಏನಿದ್ದಾರೆ, ಆ ಒಂದು ಮಾಲೀಕ ಉಮೇದ್ ರಾಮ್ ಏನಿದ್ದಾನೆ ಈ ಮಾಯಾ ಸಿಲ್ಕ್ಸ್ ಓನರ್ಗೆ ವಿಚಾರವನ್ನ ತಿಳಿಸ್ತಾರೆ. ಆತ ಬಂದಂತ ಸಂದರ್ಭದಲ್ಲಿ ನೇರವಾಗಿ ಆಕೆಯ ಮೇಲೆ ಮಾತನಾಡದೆ ಏಕಾಏಕಿ ಮನ ಬಂದಂತ ಹಲ್ಲೆಯನ್ನ ಮಾಡ್ತಾನೆ. ಬೂಟ್ಕಾಲಿನಿಂದ ಒದಿತಾನೆ. ನಂತರ ಆಕೆಯ ಖಾಸಗಿ ಭಾಗಕ್ಕೂ ಕೂಡ ಹಲ್ಲೆಯನ್ನ ಮಾಡಿ ವಿಕೃತಿಯನ್ನ ಮರೀತಾನೆ. ಅಲ್ಲಿರುವಂತ ಸಾರ್ವಜನಿಕರು ಕೂಡ ಬಿಡಿಸುವಂತ ಯತ್ನವನ್ನು ಕೂಡ ಮಾಡಲ್ಲ. ಜೊತೆಗೆ ಅಲ್ಲಿರುವಂತ ಆ ಮಹಿಳೆಯ ಮಗ ಏನಿದ್ದಾನೆ ಆತನು ಕೂಡ ಕುತ್ತಿಗೆ ಪಟ್ಟಿಗೆಯನ್ನ ಇಟ್ಕೊಂಡು ಇಲ್ಲಿ ಹಲ್ಲೆ ಮಾಡುವಂತ ಕೆಲಸವನ್ನ ಮಾಲೀಕ ಕೂಡ ಮಾಡಿರ್ತಾನೆ. ಇಲ್ಲಿ ಹಲ್ಲೆ ಮಾಡಿದಂತ ಮಾಲೀಕ ಏನ್ ಮಾಡ್ತಾನೆ, ಕೇವಲ ಇದು ಕಳ್ತನ ಮಾಡಿರುವಂತ ಒಂದು ಕೇಸನ್ನ ದಾಖಲಿಸ್ತಾನೆ. KR market ಪೊಲೀಸರು ಸ್ಥಳಕ್ಕೆ ಬಂದು ಆಕೆಯನ್ನ ಅರೆಸ್ಟ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಇಲ್ಲಿ ಹಲ್ಲೆ ಮಾಡಿರುವಂತ ವಿಡಿಯೋ ಎಲ್ಲೂ ಕೂಡ ವೈರಲ್ ಆಗಲ್ಲ. ಈ ಘಟನೆ ನಡೆದು 3-4 ದಿನಗಳ ಹಿಂದೆ ಅಷ್ಟೇ ಈ ಒಂದು ಸಾರ್ವಜನಿಕರು ವಿಡಿಯೋ ಏನ್ ಮಾಡಿರ್ತಾರೆ ಅದು ಕೂಡ ವೈರಲ್ ಆಗುತ್ತೆ. ವೈರಲ್ ಆದಂತ ಹಿನ್ನೆಲೆಯಲ್ಲಿ KR market ಪೊಲೀಸರು ಕೂಡ ಎಚ್ಚೆತ್ಕೊಳ್ತಾರೆ. ಎಚ್ಚೆತ್ಕೊಂಡ ನಂತರವಾಗಿ ಆತನನ್ನು ಕೂಡ ಇಮಿಡಿಯೇಟ್ ಆಗಿ ಅರೆಸ್ಟ್ ಅನ್ನ ಮಾಡಿ ಎಂಕ್ವೈರಿನ ಮಾಡ್ತಾರೆ. ನಂತರ ಆ ವಿಡಿಯೋವನ್ನ ಜೊತೆಗೆ CCTVನ ಕೂಡ ವಶಕ್ಕೆ ಪಡೆದು ಆತನ ಹಲ್ಲೆ ಮಾಡಿದಂತ ವಿಚಾರವಾಗಿ ಮಹಿಳೆಯ ಗೌರವಕ್ಕೆ ಧಕ್ಕೆ ತರುವಂತದ್ದು, ಸಾರ್ವಜನಿಕವಾಗಿ ಆಕೆಯ ಖಾಸಗಿ ಭಾಗಕ್ಕೆ ಒದ್ದು ಅವಾಚ್ಯ ಶಬ್ದಗಳಿಂದಲೂ ಕೂಡ ನಿಂದನೆ ಮಾಡಿರುವಂತಹ ಕೇಸನ್ನು ಕೂಡ ದಾಖಲು ಮಾಡಿಕೊಂಡು ಆತನನ್ನ ನ್ಯಾಯಾಂಗ ಬಂಧನಕ್ಕೆ ಈಗಾಗಲೇ ಪೊಲೀಸರು ಕೂಡ ಕೊಟ್ಟಿರುವಂತದ್ದು. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗುತ್ತೆ, ಹೊರ ರಾಜ್ಯದಿಂದ ಬಂದವರು ಇಲ್ಲಿ ಬಿಸ್ನೆಸ್ ಮಾಡೋದಕ್ಕೆ ಜಾಗ ಬೇಕು, ಇಲ್ಲಿ ಉಳ್ಕೊಳ್ಳೋದಕ್ಕೆ ಜಾಗ ಬೇಕು. ಆದ್ರೆ ಯಾವುದೇ ರೀತಿಯಾದಂತಹ ಕಾನೂನಿನ ಮೇಲೆ ಅರಿವು ಇಲ್ವಾ, ಅಥವಾ ಅರಿವು ಇದ್ರೂ ಕೂಡ ಕಾನೂನಿನ ಮೇಲೆ ಭಯ ಇಲ್ವಾ? ಯಾವ ರೀತಿಯಾಗಿ ಸಾರ್ವಜನಿಕವಾಗಿ ಒಬ್ಬ ಮಹಿಳೆಯನ್ನ ಈ ರೀತಿಯಾಗಿ ನಡೆಸ್ಕೋತಾರೆ, ಕಾಲಿನಿಂದ ಒದ್ದು, ಖಾಸಗಿ ಭಾಗಕ್ಕೂ ಒದ್ದು ಈ ರೀತಿಯಾಗಿ ದೌರ್ಜನ್ಯ ಎಸಗಿದ್ರು ಕೂಡ ಅಲ್ಲಿದ್ದಂತ ಸಾರ್ವಜನಿಕರು ಯಾರು ಕೂಡ ಆಕೆನ ಬಿಡಿಸೋದಕ್ಕೆ ಹೋಗಲ್ಲ, ಆತನನ್ನ ತಡೆಯುವಂತ ಕೆಲಸವನ್ನ ಮಾಡಲ್ಲ. ಹೀಗಾಗಿ ಸಾಕಷ್ಟು ಈ ವಿಡಿಯೋ ವೈರಲ್ ಆದ ನಂತರವಾಗಿ ಸಾರ್ವಜನಿಕವಾಗಿ ಸಾಕಷ್ಟು ಆಕ್ರೋಶಗಳು ಕೂಡ ಹೊರ ಬರ್ತಾ ಇದೆ. ಇಲ್ಲಿ ಮತ್ತೊಂದು ವಿಚಾರ ಅಂತ ಅಂದ್ರೆ, ಕೇರ್ ಮಾರ್ಕೆಟ್ ಪೊಲೀಸ್ನವರು ಯಾವಾಗ ಈ ಮಹಿಳೆಯಿಂದ ಅರೆಸ್ಟ್ ಅನ್ನ ಮಾಡ್ತಾರೆ, ಆ ಅರೆಸ್ಟ್ ಅನ್ನ ಮಾಡಿದಂತ ಸಂದರ್ಭದಲ್ಲಿ ಆಕೆಯನ್ನು ಮಾತ್ರ ಎಂಕ್ವೈರಿ ಮಾಡ್ತಾರೆ. ಆದ್ರೆ ಆಕೆ ಹೇಳುವಂತ ಮಾತುಗಳನ್ನ ಕೇರ್ ಮಾರ್ಕೆಟ್ ಪೊಲೀಸರು ಕೇಳಲ್ಲ. ಆಕೆ ಕೂಡ ಸಾಕಷ್ಟು ಆರೋಪವನ್ನ ಮಾಡ್ತಾಳೆ, ನನ್ನ ಸಾರ್ವಜನಿಕವಾಗಿ ಹಲ್ಲೆಯನ್ನ ಮಾಡಿದರೆ, ಖಾಸಗಿ ಭಾಗಕ್ಕೆ ಒದ್ದಿದರೆ, ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ರೆ ಅಂತ ಹೇಳಿ ಆ ಒಂದು ವೃದ್ಧೆ ಏನಿದ್ದಾಳೆ ಆಕೆ ಕೂಡ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾಳೆ. ಆದ್ರೆ ಪೊಲೀಸರು ಆಕೆಯ ಸ್ಟೇಟ್ಮೆಂಟ್ ಅನ್ನ ಕೇಳೋದಿಲ್ಲ, ನೇರವಾಗಿ ಆಕೆಯನ್ನ ನೀವು ಇಮಿಡಿಯೇಟ್ ಆಗಿ ಅರೆಸ್ಟ್ ಅನ್ನ ಮಾಡಿ ಜೈಲಿಗೆ ಹಾಕ್ತಾರೆ. ಆದ್ರೆ ಪೊಲೀಸರು ಯಾಕೆ ಇಮಿಡಿಯೇಟ್ ಆಗಿ ಆಕೆ ಹೇಳಿದಂತ ಹೇಳಿಕೆನ ದಾಖಲು ಮಾಡ್ಕೊಳ್ಳಿಲ್ಲ? ಎಲ್ಲಿ ಯಾವಾಗ ಈ ಒಂದು ವಿಡಿಯೋ ವೈರಲ್ ಆಗುತ್ತೆ ಅವಾಗ ಪೊಲೀಸರು ಇಮಿಡಿಯೇಟ್ ಆಗಿ ಆತ ಮಾಲೀಕ ಉಮೇದ್ ರಾಮನ ಮೇಲೆ ಕ್ರಮವನ್ನು ಕೈಗೊಳ್ತಾರೆ.
Okay Ajay,
ಆದ್ರೆ ಹಿಂದೆ ಹೇಳಿಕೆಯನ್ನು ಕೊಟ್ಟಂತ ಸಂತ್ರಸ್ತೆಗೆ ಯಾವುದೇ ರೀತಿಯಾದಂತಹ ಮನ್ನಣೆಯನ್ನ ಕೊಡೋದಿಲ್ಲ ಅನ್ನೋದು ಸಾರ್ವಜನಿಕವಾಗಿ ಸಾಕಷ್ಟು ಈ ಒಂದು ವಿಚಾರ ವಿಡಿಯೋ ವೈರಲ್ ಆಯ್ತಲ್ಲ, ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಗಿರುವಂತದ್ದು.
okay
ಶ್ರುತಿ.
ಓಕೆ ಅಜಯ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಜೈಲಲ್ಲಿ ಮುದ್ದೆ ಮುರಿತಿದ್ದಾರೆ. ಬಟ್ ಕನಿಷ್ಠ ಸೌಲಭ್ಯಗಳು ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಒನ್ಸ್ ಅಗೇನ್ ಮತ್ತೆ ಕೋರ್ಟ್ ಮೆಟ್ಟಿಲು ಹತ್ತಿದ್ದಾರೆ. ಬಟ್ ಆ ತೀರ್ಪು ಬರಬಹುದು, ಈಗ ತೀರ್ಪು ಬರಬಹುದು ಅಂತ ಎದುರು ನೋಡ್ತಾ ಇದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ, ನಟ ದರ್ಶನ್ ಈ ಕ್ಷಣಕ್ಕೂ ಪರಪ್ಪನ ಅಗ್ರಹಾರದಲ್ಲೇ ಇದ್ದಾರೆ. ಬಟ್ ಕನಿಷ್ಠ ಸೌಲಭ್ಯಗಳನ್ನ ಕೇಳ್ತಿದ್ದಾರೆ, ಜೈಲಧಿಕಾರಿಗಳು ಕೊಡ್ತಾ ಇಲ್ಲ, ಕೋರ್ಟ್ ಅಸ್ತು ಅಂದ್ರು ಅನ್ನುವಂತಹ ವಿಚಾರಗಳನ್ನ ಇಟ್ಕೊಂಡು ಮತ್ತೊಮ್ಮೆ ಅರ್ಜಿ ಸಲ್ಲಿಕೆ ಮಾಡಿದ್ರು. ಎಷ್ಟೇ ಬೇಡ್ಕೊಂಡ್ರು ಕೂಡ ಈಗಂತೂ ಸೌಲಭ್ಯಗಳು ನಟ ದರ್ಶನ್ ಅವರಿಗೆ ಸಿಗ್ತಾ ಇಲ್ಲ. ಜೈಲಲ್ಲಿ ವಾಕಿಂಗ್ ಮಾಡೋದಕ್ಕೂ ಜಾಗ ಇಲ್ವಂತೆ, ವಾಕಿಂಗ್ ಜಾಗದಲ್ಲಿ ಬೀಳಲ್ವಂತೆ ಬಿಸಿಲು, ಹಾಗಾಗಿ ಕನಿಷ್ಠ ಸೌಲಭ್ಯಗಳು ಸಿಗ್ತಾ ಇಲ್ಲ. ಜೈಲಲ್ಲಿ ಚಳಿಯಿಂದ ನಡಗ್ ಹೋಗ್ತಾ ಇದ್ದಾರಂತೆ ನಟ ದರ್ಶನ್. ಬೆಚ್ಚಗಿರೋದಕ್ಕೆ ಫುಲ್ ಓವರ್ ಕೊಡಿ ಅಂತ ಕೇಳ್ತಿದ್ದಾರೆ, ಬಟ್ ಕೊಡ್ತಾ ಇಲ್ಲ. ಶರ್ಟ್ ಮೇಲೆ ಫುಲ್ ಓವರ್ ಧರಿಸಿ ಮಲಗ್ತಿದ್ದಾರಂತೆ ದರ್ಶನ್. ಕಾರಣ ಸರಿಯಾಗಿ ಹಾಸಿಗೆ ದಿಂಬು ಕೂಡ ಕೊಟ್ಟಿಲ್ಲ ಅನ್ನೋ ಕಾರಣ. ಕೈಕಾಲುಗಳಲ್ಲಿ ಸ್ಕಿನ್ ಪ್ರಾಬ್ಲಮ್ ಆಗ್ತಾ ಇದೆ, ಸ್ಕಿನ್ ಅಲರ್ಜಿ ಆಗ್ತಾ ಇದೆ ಅಂತೆಲ್ಲ ನಟ ದರ್ಶನ್ ಅಳಲು ತೋಡ್ಕೊಂಡಿದ್ದಾರೆ. ನಾರ್ಮಲ್ ಸೆಲ್ ಆಗಿದ್ರು ಕಳಿಸಿ, ನಾರ್ಮಲ್ ಸೆಲ್ಗಳಿದ್ರು ಕೂಡ ಅಲ್ಲಿಗೆ ನಾನು ಶಿಫ್ಟ್ ಮಾಡಿ ಅಂತ ಕೇಳ್ಕೊಳ್ತಿದ್ದಾರೆ. ಅನ್ನ ಸಾಂಬಾರ್ ಮುದ್ದೆ ಅಡ್ಜಸ್ಟ್ ಆಗ್ತಾ ಇಲ್ವಂತೆ ಆ ಊಟ. ರೈಸ್ ಬಿಟ್ಟು ಹೆಚ್ಚು ಚಪಾತಿ ಕೊಡಿ ಅಂತ ದರ್ಶನ್ ಕಾಡಿ ಕಾಡಿ ಬೇಡ್ಕೊಂಡ್ರೂ ಕೂಡ ಕೊಡ್ತಾ ಇಲ್ಲ ಅಂತ. ಕೋರ್ಟ್ ಆದೇಶ ಇದ್ರೂ ಕೂಡ ಸೌಲಭ್ಯಗಳನ್ನ ಕೊಡ್ತಾ ಇಲ್ಲ. ಹಾಗಾಗಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಮ್ಮೆ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಬಟ್ ಆ ಅರ್ಜಿಯ ವಿಚಾರಣೆ ನಡೆಸಿರುವಂತಹ ಕೋರ್ಟ್ ತೀರ್ಪನ್ನ ಪ್ರಕಟ ಮಾಡಬೇಕು, ಯಾವ ರೀತಿಯ ತೀರ್ಪು ಬರುತ್ತೆ ಅನ್ನೋದು ಕೂಡ ಸದ್ಯ ಇರುವಂತಹ ಕುತೂಹಲ. ಯಾಕೆ ಪರಪ್ಪನ ಅಗ್ರಹಾರದಲ್ಲಿ ಇಷ್ಟೆಲ್ಲ ಅಧಿಕಾರಿಗಳು ಸ್ಟ್ರಿಕ್ಟ್ ಆಗ್ಬಿಟ್ಟಿದ್ದಾರೆ ನಟ ದರ್ಶನ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಅಂದ್ರೆ, ಸುಪ್ರೀಂ ಕೋರ್ಟ್ನಲ್ಲೇ ಈ ಜಾಮೀನು ರದ್ದಾಗುವಾಗ ಈ ಅಂಶಗಳನ್ನ ಕೂಡ ಉಲ್ಲೇಖ ಮಾಡಿದ್ದಾರೆ. ಯಾವುದಾದ್ರೂ ಸೌಲಭ್ಯಗಳನ್ನ ಕೊಟ್ರೆ ಇಡೀ ಗೃಹ ಇಲಾಖೆಯನ್ನ ಕಟಕಟೆಯಲ್ಲಿ ನಿಲ್ಲಿಸ್ತೀವಿ ಅಂತ. ಹಾಗಾಗಿ ಸ್ಟ್ರಾಂಗ್ ಆಗಿ ಈ ಆದೇಶವನ್ನ ಪಾಲನೆ ಮಾಡ್ತಿದ್ದಾರೆ ಜೈಲಧಿಕಾರಿಗಳು.
ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆಗಳು ಆಗ್ತಾನೆ ಇದೆ. ಪ್ರಮುಖವಾಗಿ ಈ ಚಿನ್ನಯ್ಯನ ಸ್ಟೇಟ್ಮೆಂಟ್ ಕೂಡ ಬಹಳ ಬಹಳ ಇಂಪಾರ್ಟೆಂಟ್ ಆಗ್ತಾ ಇದೆ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ. ಒಟ್ಟಾರೆ ಇಡೀ ಧರ್ಮಸ್ಥಳ ಕೇಸ್ ಹೊಸದೊಂದು ಆಯಾಮದಲ್ಲಿ ಸಾಗ್ತಾ ಇದೆ ಅನ್ನೋದು ಬಹಳ ಸ್ಪಷ್ಟ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿಗೆ ಮತ್ತೊಂದು ಪ್ರಬಲ ಅಸ್ತ್ರ ಸಿಕ್ಕಂತಾಗಿದೆ. ಧರ್ಮಸ್ಥಳ ಬುರುಡೆ ಕೇಸ್ ಅಸ್ತ್ರ ಪ್ರಯೋಗ ಮಾಡೋದಕ್ಕೆ ಬಿಜೆಪಿ ನಾಯಕರು ತಯಾರಿ ಮಾಡಿಕೊಳ್ತಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಅನಾಮಿಕ ಸಲ್ಲಿಸಿದ್ದ ಪಿಐಎಲ್ ವಜಾ ಆಗಿತ್ತಂತೆ ಈ ಹಿಂದೆ. ಸರ್ಕಾರಕ್ಕೆ ಇದರ ಬಗ್ಗೆ ಮಾಹಿತಿನೇ ಇರಲಿಲ್ಲ ಅನ್ನೋದು ಬಿಜೆಪಿಯ ಬಳಿ ಇರುವಂತಹ ಅಸ್ತ್ರ. ಸರ್ಕಾರಕ್ಕೆ ಮಾಹಿತಿ ಮುಚ್ಚಿಟ್ಟು ಈ ಷಡ್ಯಂತ್ರದ ಆರೋಪವನ್ನ ಮಾಡಲಾಗಿದೆ ಅಂತ ದೂರುದಾರರು ಹೇಳಿದಂತೆ ಸರ್ಕಾರ ಕುಣಿತಾ ಇದೆ ಅಂತ ಬಿಜೆಪಿ ಆರೋಪ ಮಾಡ್ತಾ ಇದೆ. ಇದನ್ನೇ ದೊಡ್ಡ ಅಸ್ತ್ರ ಮಾಡಿಕೊಳ್ಳೋದಕ್ಕೆ ಬಿಜೆಪಿ ಜೆಡಿಎಸ್ ಸಿದ್ಧವಾಗಿದೆಯಂತೆ. ಸರ್ಕಾರದ ವಿರುದ್ಧ ಭಾವನಾತ್ಮಕ ಅಸ್ತ್ರ ಪ್ರಯೋಗ ಮಾಡೋದಕ್ಕೆ ಸಿದ್ಧತೆಗಳಾಗ್ತಾ ಇದೆ. ಮುಂಬರುವ ಚುನಾವಣೆಗಳಲ್ಲಿ ಸರ್ಕಾರದ ವಿರುದ್ಧ ಇದೇ ಅಸ್ತ್ರ ಪ್ರಯೋಗ ಮಾಡೋದಕ್ಕೂ ಸಿದ್ಧತೆಗಳಾಗಿದ್ದು, ಷಡ್ಯಂತ್ರ ಪಾಲಿಟಿಕ್ಸ್ ಅಸ್ತ್ರ ಬಳಕೆಗೆ ಬಿಜೆಪಿ ಸಿದ್ಧವಾಗಿದೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ಮೇಜರ್ ಅಸ್ತ್ರ ಅಂತ ಹೇಳಲಾಗ್ತಾ ಇದೆ. ಕಾರಣ, ಈ ಷಡ್ಯಂತ್ರ ಆಗೋಕ್ಕೂ ಮುನ್ನ, ಇಲ್ಲಿ ಬಂದು ದೂರ್ ಕೊಡೋದಕ್ಕೂ ಮುನ್ನ, ಈ SIT ರಚನೆ ಆಗೋದಕ್ಕೂ ಮುನ್ನ, ಈ ಎಲ್ಲಾ ಬೆಳವಣಿಗೆಗಳಿಗೂ ಮೊದಲೇ ಸುಪ್ರೀಂ ಕೋರ್ಟ್ನಲ್ಲಿ ಈ ಷಡ್ಯಂತ್ರದ ರೂವಾರಿಗಳು ಅಂದ್ರೆ ಬುರುಡೆ ಗ್ಯಾಂಗ್ ಅಂತ ಏನ್ ಹೇಳ್ತಾ ಇದೀವಲ್ಲ, ಆ ಗ್ಯಾಂಗ್ ಈ ಹಿಂದೆಯೇ ಸುಪ್ರೀಂ ಕೋರ್ಟ್ಗೆ ಒಂದು PIL ಅನ್ನ ಸಲ್ಲಿಕೆ ಮಾಡುತ್ತೆ. ಅದೇ ವಜಾ ಆಗಿತ್ತು ಅನ್ನೋದ್ರ ಇಂಟ್ರೆಸ್ಟಿಂಗ್ ಮಾಹಿತಿ ನಿನ್ನೆಯಿಂದಲೂ ಕೂಡ ಬೆಳಕಿಗೆ ಬರ್ತಾ ಇದೆ. ಬಟ್ ಅದ್ರ ಬಗ್ಗೆ ಮಾಹಿತಿ ಸರ್ಕಾರಕ್ಕೂ ಇರಲಿಲ್ಲ, ಬಹುತೇಕರಿಗೆ ಅದರ ಬಗ್ಗೆ ಮಾಹಿತಿನೇ ಇರಲಿಲ್ಲ. ಇದೆಲ್ಲವನ್ನ ಮುಚ್ಚಿಟ್ಟು ಸರ್ಕಾರದ ಕಣ್ಣಿಗೆ ಮಣ್ಣೆರಚೋ ಕೆಲಸವನ್ನ ಬುರುಡೆ ಗ್ಯಾಂಗ್ ಮಾಡಿದೆ ಅನ್ನುವಂತಹ ವಿಚಾರಗಳನ್ನ ಮುಂದೆ ಇಟ್ಕೊಂಡು ಬಿಜೆಪಿ ನಾಯಕರು ಹೋರಾಟ ಮಾಡೋದಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ತಿದ್ದಾರೆ. ಇನ್ನಷ್ಟು ಸುದ್ದಿಗಳ ಅಪ್ಡೇಟ್ಸ್ ಬ್ರೇಕ್ ಆದ್ಮೇಲೆ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ನಿಮ್ಮ ನೆಚ್ಚಿನ ಗ್ಯಾರಂಟಿ ನ್ಯೂಸ್ ಈಗ ಎಲ್ಲ DTH ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel 987, Tata Play 1665, Hathway 225, Metro Cast 38898, U Digital 160, TCCL 38, V4 digital 623.
ಹೋಟೆಲ್ಗೆ ನುಗ್ಗಿ ದಾಂಧಲೆ ಮಾಡಿದ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರ ಮೇಲೆ ಸದ್ಯ ಎಫ್ಐಆರ್ ದಾಖಲಾಗಿದೆಯಂತೆ. 41 ಕಾರ್ಯಕರ್ತರ ವಿರುದ್ಧ ಹೈಗ್ರೌಂಡ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಕೇಂದ್ರ ಸರ್ಕಾರದ ರೀಜನಲ್ ಡೈರೆಕ್ಟರ್ ಕೃಷ್ಣಮೂರ್ತಿ ಅವರು ಕೊಟ್ಟ ದೂರಿನ ಆಧಾರದ ಮೇಲೆ ಎಫ್ಐಆರ್ ದಾಖಲಿಸಲಾಗಿದೆ. ಹಿಂದಿ ಪ್ರಗತಿ ಪರಿವೀಕ್ಷಣಾ ಸಭೆ ನಡೆಸುತ್ತಿದ್ದ ತಾಜ್ ವೆಸ್ಟರ್ನ್ ಹೋಟೆಲ್ಗೆ ಬಂದು ದಾಂಧಲೆ ಮಾಡಿ ಕಾರ್ಯಾಗಾರದಲ್ಲಿದ್ದ ವಸ್ತುಗಳನ್ನು ಹೊಡೆದುಹಾಕಿ ಪ್ರಾಣ ಬೆದರಿಕೆ ಹಾಕಿದ್ದಾರೆ ಅಂತ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ತಕ್ಷಣ ಸ್ಥಳಕ್ಕೆ ಬಂದ ಹೈಗ್ರೌಂಡ್ ಪೊಲೀಸರು ಪ್ರತಿಭಟನಾ ನಿರತ ಕರವೇ ಕಾರ್ಯಕರ್ತರನ್ನ ಬಂಧಿಸಿದ್ದಾರೆ. ಮೆಡಿಕಲ್ ಟೆಸ್ಟ್ ಮಾಡಿಸಿ ರಾತ್ರಿಯೇ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ದಾರೆ. ದಾಂಧಲೆ ಮಾಡಿದ 41 ಕರವೇ ಕಾರ್ಯಕರ್ತರನ್ನ 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ರಾಜ್ಯದಾದ್ಯಂತ ನಡೀತಾ ಇರುವ ಸಮೀಕ್ಷೆಗೆ ಆರಂಭದಲ್ಲೇ ಅತಿದೊಡ್ಡ ವಿಘ್ನಗಳು ಶುರುವಾಗ್ತಾ ಇದೆ. ಒಂದ್ ಕಡೆ ಸರ್ವರ್ ಪ್ರಾಬ್ಲಮ್, ಮತ್ತೊಂದು ಕಡೆ ಒಬ್ಬ ವ್ಯಕ್ತಿಯ ಮಾಹಿತಿ ಪಡೆದುಕೊಳ್ಳೋದಕ್ಕೆ ಕೆಲ ಸೆಕೆಂಡ್ಗಳು, ಕೆಲ ನಿಮಿಷಗಳು ಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಡಿಲೇ ಆಗಬಹುದು ಸಮೀಕ್ಷೆ ಮುಗಿಸೋದಕ್ಕೆ ಅನ್ನುವಂಥ ಸಮಸ್ಯೆಗಳು ಎದುರಾಗ್ತಾ ಇದೆ. ಈ ಹಿನ್ನೆಲೆ ಇವತ್ತು ಸಿಎಂ ಸಿದ್ದರಾಮಯ್ಯ ಮಹತ್ವದ ಸಭೆ ನಡೆಸಲಿದ್ದಾರೆ. ಗೃಹ ಕಚೇರಿ ಕೃಷ್ಣಾದಲ್ಲಿ ನಡೆಯಲಿರುವ ಸಭೆಯಲ್ಲಿ ಜಿಲ್ಲಾಧಿಕಾರಿಗಳು, ಸಿಇಒಗಳ ಜೊತೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಿಎಂ ಮಾತನಾಡಲಿದ್ದಾರೆ. ಗಣತಿದಾರರಿಗೆ ಎದುರಾಗಿರುವ ತಾಂತ್ರಿಕ ಸಮಸ್ಯೆಗಳು, server problem, upload problem, OTP ವಿಳಂಬದಿಂದ ಸಮಸ್ಯೆ, ಗಣತಿದಾರರಿಗೆ ಆಗ್ತಾ ಇರುವ ತೊಂದರೆ ಬಗ್ಗೆ ಸಿಎಂ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಳ್ಳಲಿದ್ದಾರೆ. ಪ್ರತಿದಿನ 20 ಲಕ್ಷ ಗಣತಿಯಾಗುವ ಕಡೆಗಳಲ್ಲಿ ಕೇವಲ 3-4 ಲಕ್ಷ ಮಾತ್ರ ಸಮೀಕ್ಷೆ ಆಗ್ತಾ ಇದೆ. ಸಮಸ್ಯೆ ಬಗೆಹರಿಸುವ ಬಗ್ಗೆ ತಾಂತ್ರಿಕ ತಜ್ಞರು, ಅಧಿಕಾರಿಗಳ ಜೊತೆ ಸಿಎಂ ಇವತ್ತು ಚರ್ಚೆ ಮಾಡ್ತಾರೆ. ಸಭೆಯಲ್ಲಿ ಹಿಂದುಳಿದ ವರ್ಗಗಳ ಇಲಾಖೆ ಸಚಿವ ಶಿವರಾಜ ತಂಗಡಗಿ, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಮತ್ತು ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಮಧುಸೂದನ್ ನಾಯಕ್ ಹಾಗೂ ಅಧಿಕಾರಿಗಳು ಕೂಡ ಭಾಗಿಯಾಗಲಿದ್ದಾರೆ. ಸಾಹಿತ್ಯ ಲೋಕದ ದಿಗ್ಗಜ ಎಸ್ಎಲ್ ಭೈರಪ್ಪ ಅವರು ವಿಧಿವಶರಾಗಿದ್ದಾರೆ. ನಿನ್ನೆಯಿಂದಲೂ ಕೂಡ ಸಾಕಷ್ಟು ಜನ ಅವರ ಪಾರ್ಥಿವ ಶರೀರವನ್ನ ನೋಡಿ ಅಂತಿಮ ನಮನವನ್ನ ಕೂಡ ಸಲ್ಲಿಸಿದ್ರು. ಇವತ್ತು ಅವರ ಅಂತ್ಯಕ್ರಿಯೆ ನೆರವೇರಿಸಲಾಗುತ್ತೆ. ಮೈಸೂರಿನ ಚಾಮುಂಡಿ ಬೆಟ್ಟದ ಪಾದದ ರುದ್ರಭೂಮಿಯಲ್ಲಿ ಭೈರಪ್ಪ ಅವರ ಅಂತ್ಯಕ್ರಿಯೆ ನೆರವೇರಲಿದೆ. ಸದ್ಯ ಎಸ್ಎಲ್ ಭೈರಪ್ಪ ಅವರ ಪಾರ್ಥಿವ ಶರೀರವನ್ನ ಆಸ್ಪತ್ರೆಯಲ್ಲಿ ಇರಿಸಲಾಗಿದ್ದು, ಕೆಲವೇ ಕ್ಷಣಗಳಲ್ಲಿ ಕುವೆಂಪು ನಗರದ ನಿವಾಸಕ್ಕೆ ಕರೆತರಲಾಗುತ್ತೆ. ನಿವಾಸದಲ್ಲಿ ಧಾರ್ಮಿಕ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಿ ಬೆಳಗ್ಗೆ 11 ಗಂಟೆ ಸುಮಾರಿಗೆ ಸಕಲ ಸರ್ಕಾರಿ ಗೌರವದೊಂದಿಗೆ ಅಂತ್ಯಕ್ರಿಯೆ ನೆರವೇರಿಸಲಾಗುತ್ತೆ. ಹಲವು ಗಣ್ಯರು ಮೈಸೂರಿಗೆ ಆಗಮಿಸಿ ಭೈರಪ್ಪ ಅವರಿಗೆ ಅಂತಿಮ ನಮನ ಸಲ್ಲಿಸಿದ್ದಾರೆ. ಹಾಗಾದ್ರೆ ಈಗ ಕೊನೆಯದಾಗಿ ಅಂತ್ಯಕ್ರಿಯೆಗೆ ಯಾವ ರೀತಿ ಸಿದ್ಧತೆಗಳಾಗಿದೆ ಆ ರುದ್ರಭೂಮಿಯಲ್ಲಿ, ಆ ಕುರಿತು ಒಂದು ಪ್ರತ್ಯಕ್ಷ ವರದಿಯನ್ನು ನಮ್ಮ ಪ್ರತಿನಿಧಿ ಸುರೇಶ್ ಕೊಟ್ಟಿದ್ದಾರೆ, ನೋಡ್ಕೊಂಡು ಬರೋಣ.
ಹಿರಿಯ ಸಾಹಿತಿ ಸರಸ್ವತಿ ಸಮ್ಮಾನ್ ಪುರಸ್ಕೃತರಾದ ಎಸ್.ಎಲ್. ಭೈರಪ್ಪ ನಿಧನದ ಹಿನ್ನೆಲೆಯಲ್ಲಿ ಮೈಸೂರು ಎಸ್.ಎಲ್. ಭೈರಪ್ಪ ಅವರ ಕರ್ಮಭೂಮಿಯಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮೈಸೂರಿನ ಕಲಾಮಂದಿರದಲ್ಲಿ ಮಾಡಲಾಗ್ತಾ ಇದೆ. ಅದರ ಸಿದ್ಧತೆಯನ್ನು ಕೂಡ ಇದೀಗ ಮಾಡಿಕೊಂಡಿರ್ತಕ್ಕಂಥದ್ದು. ಮೈಸೂರಿನ ಕಲಾಮಂದಿರದ ವೇದಿಕೆಯ ಮುಂಭಾಗದಲ್ಲಿ ಸರಸ್ವತಿ ಸಮ್ಮಾನ್ ಹಾಗೂ ಪದ್ಮಭೂಷಣ ಎಸ್.ಎಲ್. ಭೈರಪ್ಪ ಅವರ ಅಂತಿಮ ದರ್ಶನಕ್ಕೆ ಇಲ್ಲಿ ವೇದಿಕೆಯನ್ನು ಮಾಡಲಾಗ್ತಾ ಇರ್ತಕ್ಕಂಥದ್ದು. ಆ ಒಂದು ದೃಶ್ಯಾವಳಿಗಳನ್ನು ನೀವೀಗ ನೋಡ್ಬೋದು. ಸುಮಾರು ಬೆಂಗಳೂರಿನಿಂದ ಹೊರಟು ಸುಮಾರು
ರೈತರ ವಿರೋಧದ ಮಧ್ಯದಲ್ಲೇ ಕೆಆರ್ಎಸ್ಗೆ ಆರತಿ ಮಾಡುವ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಹಠಕ್ಕೆ ಬಿದ್ದು ಸರ್ಕಾರದಿಂದ ಕೋರ್ಟ್ನ ನಿಷೇಧ ಆದೇಶದ ನಡುವೆಯೂ ಕೂಡ ಆರತಿಗೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದೆ. ಪ್ರಾಯೋಗಿಕ ಆರತಿ ಹೆಸರಲ್ಲಿ ಕೋರ್ಟ್ಗೆ ಮಣ್ಣೆರಚೋದಕ್ಕೆ ಡಿಕೆ ಶಿವಕುಮಾರ್ ಅವರು ಮುಂದಾಗಿದ್ದಾರೆ ಎನ್ನುವಂಥ ಆಕ್ರೋಶ. ಇವತ್ತು ಸಂಜೆ 6 ಗಂಟೆಗೆ ಕಾವೇರಿ ಆರತಿಗೆ ಸ್ವತಃ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಚಾಲನೆ ನೀಡಲಿದ್ದಾರೆ. ಇಂದಿನ ಕಾವೇರಿ ಆರತಿ ಕಾರ್ಯಕ್ರಮದಲ್ಲಿ ರಾಜ್ಯದ ಹಲವು ಮಠಾಧೀಶರು ಕೂಡ ಭಾಗಿಯಾಗಲಿದ್ದು, ಚುಂಚನ ಶ್ರೀ ನಿರ್ಮಲಾನಂದ ಶ್ರೀ ನೇತೃತ್ವದಲ್ಲಿ ಇವತ್ತು ಕಾವೇರಿಗೆ ಆರತಿ ಕಾರ್ಯಕ್ರಮವನ್ನ ಕೂಡ ನೆರವೇರಿಸಲಾಗುತ್ತೆ ಅನ್ನೋದು ಸದ್ಯ ಇರುವಂತಹ ಮಾಹಿತಿ. ಪ್ರಮುಖವಾಗಿ ಕೆಆರ್ಎಸ್ ಬೃಂದಾವನದ ಬೋಟಿಂಗ್ ಪಾಯಿಂಟ್ ಬಳಿ ಈ ಕಾವೇರಿ ಆರತಿ ನಡೆಯುತ್ತೆ. ಅದಕ್ಕೆ ಬೇಕಾಗಿರುವ ಸಿದ್ಧತೆಗಳಾಗಿದೆ. ಕಾವೇರಿ ಆರತಿಗೆ ರಾಜ್ಯ ಸರ್ಕಾರ ಮುಂದಾಗಿರೋದ್ರಿಂದ ರೈತ ಸಂಘಟನೆಗಳು ಪ್ರತಿಭಟನೆಯ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ಇವತ್ತು ಮತ್ತು ನಾಳೆ ಇಡೀ ರಾಜ್ಯದಾದ್ಯಂತ ಧಾರಾಕಾರ ಮಳೆ ಸುರಿಯುತ್ತೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಉತ್ತರ ಒಳನಾಡು, ದಕ್ಷಿಣ ಒಳನಾಡು ಹಾಗೂ ಕರಾವಳಿ ಭಾಗದಲ್ಲಿ ವ್ಯಾಪಕ ಮಳೆಯಾಗುವ ಸಾಧ್ಯತೆ ಇದೆಯಂತೆ. 2 ದಿನ ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಹವಾಮಾನ ಇಲಾಖೆಯಿಂದ ಅಲರ್ಟ್ ಘೋಷಣೆಯಾಗಿದ್ದು, ಬೆಂಗಳೂರಿನಲ್ಲಿ ಸತತ 2 ದಿನ ಮಳೆಯಾಗುವ ಸಾಧ್ಯತೆ ಇದೆ. ಈ ಹಿನ್ನೆಲೆ ಬೆಂಗಳೂರಿಗೂ ಕೂಡ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದ್ದು, ಗಾಳಿಯು ಗಂಟೆಗೆ 30ರಿಂದ 40 ಕಿಲೋಮೀಟರ್ ವೇಗದಲ್ಲಿ ಬೀಸಲಿದ್ದು, ಮೀನುಗಾರರು ಸಮುದ್ರಕ್ಕೆ ಇಳಿಯದಂತೆ ಎಚ್ಚರಿಕೆ ನೀಡಲಾಗಿದೆ. ಹವಾಮಾನ ಇಲಾಖೆ ಈ ರೀತಿ ಮುನ್ಸೂಚನೆ ಕೊಟ್ಟಿದೆ. ಯಾದಗಿರಿಯ ಬಹುತೇಕ ಕಡೆ ಮಳೆ ಸಾಕಷ್ಟು ಅವಾಂತರಗಳನ್ನು ಸೃಷ್ಟಿ ಮಾಡಿದ್ರೆ ಭೀಮಾ ನದಿ ತೀರದ ಗ್ರಾಮದಲ್ಲಿ ಹನಿ ಹನಿ ನೀರಿಗೂ ಕೂಡ ಹಾಹಾಕಾರ ಶುರುವಾಗಿದೆ. ನದಿ ತೀರದ ಗ್ರಾಮದಲ್ಲಿ ನೀರಿಗಾಗಿ ಪರದಾಡುವಂತಹ ಪರಿಸ್ಥಿತಿ ಎದುರಾಗಿದೆಯಂತೆ. ಯಾದಗಿರಿಯ ಬೂದಿನಾಳ ಗ್ರಾಮದಲ್ಲಿ ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ಜಲಜೀವನ್ ಮಿಷನ್ ಕಾಮಗಾರಿ ನಡೆದಿದ್ರೂ ಕೂಡ ಪರದಾಟ ತಪ್ತಾ ಇಲ್ಲ. ಮನೆಗಳಿಗೆ ನಲ್ಲಿ ಅಳವಡಿಕೆ ಮಾಡಿದ್ರೂ ನೀರು ಮಾತ್ರ ಪೂರೈಕೆ ಆಗ್ತಾ ಇಲ್ಲ. ಕುಡಿಯುವ ನೀರಿನ ಘಟಕ ಹಾಳಾಗಿರುವ ಹಿನ್ನೆಲೆ ಶುದ್ಧ ಕುಡಿಯುವ ನೀರು ಕೂಡ ಸಿಗ್ತಾ ಇಲ್ಲ. ಶಾಶ್ವತ ನೀರಿನ ಸಮಸ್ಯೆ ಪರಿಹರಿಸದೆ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದ್ದಾರೆ ಅಂತ ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ. ನೀರಿಗಾಗಿ ಜೈಲಿಗೆ ಹೋಗೋದಕ್ಕೂ ಕೂಡ ಸಿದ್ಧ ಅಂತ ಮಹಿಳೆಯರು ಕಿಡಿಕಾರಿದ್ದಾರೆ. ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದ ತಾಲೂಕು ಪಂಚಾಯತ್ ಇಒ ಹಾಗೂ ಪಿಡಿಒಗೆ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ವೇಳೆ ಅಧಿಕಾರಿಗಳು ಹಾಗೂ ಗ್ರಾಮಸ್ಥರ ನಡುವೆ ವಾಗ್ವಾದವೇ ನಡೆದು ಹೋಗಿದೆ.
ಇದು ಒಂದೇ ಸರಿ ಅಂತಲ್ಲ ಸರ್, ಯಾವಾಗಲೂ ವರ್ಷದಾಗ 3 ಸರಿ 4 ಸರಿ ಕೆಟ್ಟೋಗ್ತದೆ ಅದು ಬೋರು. ಅದು ಕೆಟ್ಟೋದ್ರೆ 15 ದಿನ, ಒಂದು ವಾರ, 20 ದಿನವೂ ಹೋಗ್ತದೆ ಒಂದೊಂದು ಸರಿ. ಆ ಥರ ಮಾಡೋದೇ ಇಲ್ಲ ಜಲ್ದಿ. ಈಗ ಭೀಮಾ ನದಿಗೆ ನೀರು ಬಂದಿದೆ ಜಾಸ್ತಿ, ಇಲ್ಲಿ ಹಳ್ಳಕ್ಕೆ ಬಂದವ, ಊರ ಹತ್ರನೇ ನೀರು ಬಂದವ. ಅಲ್ಲಿ ಹೋಗಿ ನಾವು ನೀರು ತಂದು ಕುಡಿಯೋಕ್ಕಾಗ್ತದ? ಆ ಗಲೀಜು ನೀರು ತಂದು ಕುಡಿದ್ರೆ ನಮ್ಮ ಆರೋಗ್ಯ ಹೆಚ್ಚು ಕಮ್ಮಿ ಆಗ್ತದೆ. ಅದು ಮೊಸಳೆ ಬೇರೆ, ಬಟ್ಟೆ ಒಗ್ಯಂಗೂ ಇಲ್ಲ ಅಲ್ಲಿ ಹೋಗಿ. ಮತ್ತು ನಾವು ಇಲ್ಲಿನೂ ನೀರಿಲ್ಲ ಅಲ್ಲಿನೂ ನೀರಿಲ್ಲ ಅಂದರೆ ಹೆಂಗೆ ಸರ್ ಜೀವನ ಕಳೆಯೋದು? ನೀರು ಬೇಕಲ್ಲ ನಮ್ಗೆ. ನೀರು ಕೊಡ್ರಿ ಅಂತ ಕೇಳಿದ್ರೆ ಅವರು ನೆಂಬರ್ಗೆ ಹೇಳಿ ಕಳ್ಸಿದ್ರೆ.
ಏಷ್ಯಾ ಕಪ್ನಲ್ಲಿ ಟೀಂ ಇಂಡಿಯಾ ಅಜೇಯವಾಗಿ ಫೈನಲ್ ತಲುಪಿದ್ದು, ಇವತ್ತು ನಡೆಯಲಿರುವ ಸೂಪರ್ 4 ಹಂತದ ಕೊನೆಯ ಪಂದ್ಯದಲ್ಲಿ ಶ್ರೀಲಂಕಾವನ್ನ ಟೀಂ ಇಂಡಿಯಾ ಎದುರಿಸಲಿದೆ. ಪ್ರಮುಖವಾಗಿ ಟೀಂ ಇಂಡಿಯಾ ಫೈನಲ್ ತಲುಪಿರೋದ್ರಿಂದ ಈ ಪಂದ್ಯ ಭಾರತಕ್ಕೆ ಸಾಕಷ್ಟು ಇಂಪಾರ್ಟೆಂಟ್ ಆಗಿದ್ದು, ಶ್ರೀಲಂಕಾ ತಂಡಕ್ಕೂ ಇದು ಕೇವಲ ಔಪಚಾರಿಕ ಪಂದ್ಯ ಕೂಡ ಆಗಿದೆ. ಶ್ರೀಲಂಕಾ ತಂಡ ತನ್ನ ಮೊದಲ 2 ಪಂದ್ಯಗಳನ್ನು ಸೋತು ಫೈನಲ್ ರೇಸ್ನಿಂದ ಈಗಾಗಲೇ ಹೊರಬಿದ್ದಿದೆ. ಸೂಪರ್ 4ನಲ್ಲಿ ಬಾಂಗ್ಲಾದೇಶವನ್ನು ಸೋಲಿಸಿ ಫೈನಲ್ಗೆ ಪ್ರವೇಶ ಪಡೆದುಕೊಂಡಿರುವ ಪಾಕಿಸ್ತಾನ ಹಾಗೂ ಭಾರತ ಫೈನಲ್ನಲ್ಲಿ ಕಾದಾಡಲಿದೆ. ಏಷ್ಯಾ ಕಪ್ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಭಾರತ ಪಾಕಿಸ್ತಾನದ ನಡುವೆ ಫೈನಲ್ ಹಣಾಹಣಿ ನಡೆಯಲಿದ್ದು, ಭಾನುವಾರ ನಡೆಯಲಿರುವ ಫೈನಲ್ ಮ್ಯಾಚ್ ನೋಡೋದಕ್ಕೆ ಅಭಿಮಾನಿಗಳು ತುದಿಗಾಲಲ್ಲಿ ನಿಂತು ಕಾಯ್ತಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಾದಿಯಾಗಿ ಇಲಾಖೆಯ ಯಾವ್ಯಾವ ಸಚಿವರು ಇವತ್ತು ಎಲ್ಲಿ ಸಿಗ್ತಾರೆ ಅಂತ ಯೋಚನೆ ಮಾಡ್ತಾ ಇದ್ರೆ ಆ ಕುರಿತ ಡೀಟೇಲ್ಸ್ ಇದೆ, ನೋಟ್ ಮಾಡ್ಕೊಳ್ಳಿ. ಇನ್ನು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನಲ್ಲಿ ಇವತ್ತು ಚಿನ್ನ ಮತ್ತು ಬೆಳ್ಳಿಯ ದರ ಎಷ್ಟಿದೆ ಅಂತ ಒಂದ್ಸಾರಿ ನೋಡ್ಕೊಂಡು ಬರೋಣ. ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನಲ್ಲಿ ಇವತ್ತು 22 ಕ್ಯಾರೆಟ್ನ 10 ಗ್ರಾಂ ಚಿನ್ನಕ್ಕೆ 1,04,890 ರೂಪಾಯಿ ಇದೆ. ಇನ್ನು 1 ಕೆಜಿ ಬೆಳ್ಳಿ ಬೆಲೆ 1,38,900 ರೂಪಾಯಿ ಇದೆ. ಸರ್ಕಾರಿ ಶಾಲಾ ಮಕ್ಕಳ ವಿಚಾರಗಳು ಆಗಾಗ ಸುದ್ದಿ ಆಗ್ತಾನೆ ಇರುತ್ತೆ. ಈಗ ಮಗ್ಗಿ ಹೇಳೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸರ್ಕಾರಿ ಶಾಲೆಯ ಬಾಲಕ ಸಖತ್ತು ವೈರಲ್ ಆಗ್ತಿದ್ದಾನೆ. ಇದನ್ನ ನೋಡಿದ್ರೆ ಬಹುತೇಕರು ನಾವು ಕಲ್ತಿದ್ ನಿಜಾನ, ಆತ ಹೇಳ್ತಾ ಇರೋದ್ ನಿಜಾನ ಅನ್ನೋ ಪ್ರಶ್ನೆ ಮೂಡೋದಂತೂ ಗ್ಯಾರಂಟಿ.
ಹಾ, ಹೇಳು ಎರಡು ಬಗ್ಗೆ.
ಇದು ಈವರೆಗಿನ ಅಪ್ಡೇಟ್. ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
13.